ಸ್ನೇಹಿತರೆ, ದೃಢ ಸಂಕಲ್ಪ ಅನ್ನೋದು ಮನುಷ್ಯನ ದೇವರಾಗಿನೂ ಕೂಡ ಮಾಡ್ಬೋದು. ದೃಢ ಸಂಕಲ್ಪ ಎಷ್ಟು ಅವಶ್ಯಕತೆ ಮತ್ತು ದೃಢ ಸಂಕಲ್ಪ ನಮ್ಮೆಲ್ಲರ ದಿನನಿತ್ಯದ ಜೀವನದಲ್ಲಿ ಬದಲಾವಣೆ ಆಗ್ಬೋದು. ಆಮೇಲೆ ನೊಂದಿರೋ ಮನಸ್ಸಿಗೆ, ಆಮೇಲೆ ಕುಗ್ಗೋಗಿರೋ ಮನಸ್ಸುಗಳಿಗೆ ಇದು ಸ್ಫೂರ್ತಿದಾಯಕ ಆಗುತ್ತೆ ಅಂತ ನಂಬಿದ್ದೀನಿ. ನಿಮಗೂ ಹಾಗೆ ಅನಿಸಿದ್ರೆ ಈ ಕಥೆನ ಪೂರ್ತಿಯಾಗಿ ಕೇಳಿ ನಿರ್ಧಾರ ಮಾಡಿ. ಬನ್ನಿ, ಇವಾಗ ಕತೆ ಏನು ಅಂತ ತಿಳ್ಕೊಳ್ಳೋಣ. ಇದನ್ನು ಭಗವಾನ್ ಬುದ್ಧರು ಎಷ್ಟು ಸಮರ್ಥವಾಗಿ ಅವರ ಶಿಷ್ಯರಿಗೆ ಅರ್ಥೈಸಿದ್ದಾರೆ ಅಂತ ನೋಡ್ತಾ ಹೋಗೋಣ. ಒಮ್ಮೆ ಬಿಹಾರದ ಬೆಟ್ಟವೊಂದರಲ್ಲಿ ಅವ್ರ ಶಿಷ್ಯಂದ್ರ ಜೊತೆಗೆ ಚರ್ಚೆ ಮಾಡ್ತಾ ಇರ್ತಾರೆ. ಆವಾಗ ಒಬ್ಬ ಶಿಷ್ಯ ಬುದ್ಧರನ್ನ ಕೇಳ್ತಾರೆ, ಭಗವಾನ್, ಈ ಬೆಟ್ಟಕ್ಕಿಂತ ಕಠಿಣವಾದ ಶಕ್ತಿಶಾಲಿಯಾದ ಬೇರೆ ವಸ್ತು ಇದೆಯಾ ಅಂತ. ಅದಕ್ಕೆ ಬುದ್ಧ ಹೇಳ್ತಾರೆ, ಹೌದು ಇದೆ. ಬೆಟ್ಟಕ್ಕಿಂತ ಶಕ್ತಿಶಾಲಿಯಾದಿದ್ದು ಕಬ್ಬಿಣ. ಈ ಕಲ್ಲು ಬಂಡೆಯನ್ನು ತುಂಡು ತುಂಡು ಮಾಡುವಂಥ ಶಕ್ತಿ ಕಬ್ಬಿಣಕ್ಕಿದೆ ಅಂತ ಹೇಳ್ತಾರೆ. ಶಿಷ್ಯಂಗೆ ಮತ್ತೆ ಡೌಟ್ ಬರುತ್ತೆ, ಹಾಗಾದರೆ ಕಬ್ಬಿಣಕ್ಕಿಂತ ಶಕ್ತಿಶಾಲಿಯಾದದ್ದು ಇನ್ನೇನಾದರೂ ಇದೆಯಾ ಅಂತ ಕೇಳ್ತಾರೆ. ಅವಾಗ ಬುದ್ಧರು ಹೇಳ್ತಾರೆ, ಹಾಂ ಹೌದು ಇದೆ. ಕಬ್ಬಿಣಕ್ಕಿಂತಲೂ ಶಕ್ತಿಶಾಲಿಯಾದದ್ದು ಅಗ್ನಿ. ಅದು ಕಬ್ಬಿಣವನ್ನು ಕೂಡ ತನ್ನ ಪ್ರಖರತೆಯಿಂದ ಕರಗಿಸಿ ನೀರಾಗಿಸಿ ಬಿಡುತ್ತದೆ ಅಂತ ಹೇಳ್ತಾರೆ. ಆಗ ಶಿಷ್ಯ ಕೇಳ್ತಾರೆ, ಹಾಗಾದರೆ ಅಗ್ನಿಗಿಂತನೂ ಶಕ್ತಿಶಾಲಿಯಾದದ್ದು ಏನಾದರೂ ಇದೆಯಾ ಅಂತ. ಅವಾಗ ಬುದ್ಧರು ಹೇಳ್ತಾರೆ, ಅಗ್ನಿಗಿಂತ ಶಕ್ತಿಶಾಲಿಯಾದದ್ದೇ ಅಂದರೆ ನೀರು. ಅದು ಅಗ್ನಿಯನ್ನು ಜ್ಯೋತಿಯನ್ನಾಗಿ ಮಾರ್ಪಡಿಸ್ತದೆ ಅಂತ ಹೇಳ್ತಾರೆ. ಅಗ್ನಿಯ ಪ್ರಖರತೆ ಸಂಪೂರ್ಣವಾಗಿ ತಣ್ಣಗಾಗ್ಬಿಡುತ್ತೆ ಅಂತ ಹೇಳಿದಾಗ ಆವಾಗ ಶಿಷ್ಯಂಗೆ ಇನ್ನೂ ಜ್ಞಾನದ ಇನ್ನೂ ಹಿಂಗಿರಲಿಲ್ಲ. ಅವಾಗ ಅವ್ರು ಕೇಳ್ತಾರೆ, ನೀರಿಗಿಂತನೂ ಶಕ್ತಿಶಾಲಿಯಾದದ್ದು ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಆವಾಗ ಬುದ್ಧರಿಗೆ ನಗು ಬರುತ್ತೆ. ಮುಗುಳು ನಗ್ಬಿಟ್ಟು ಹೇಳ್ತಾರೆ, ಶಿಷ್ಯನೇ, ನೀರಿಗಿಂತ ಬಲಿಷ್ಠವಾದ ವಸ್ತು ಕೂಡ ಇದೆ, ಅದೇ ಗಾಳಿ. ಗಾಳಿ ತನ್ನ ಪ್ರಬಲವಾದ ವೇಗದಿಂದ ನೀರು ಹರಿಯುವ ದಿಕ್ಕನ್ನೇ ಬದಲಿಸಬಲ್ಲದು ಅಂತ ಹೇಳ್ತಾರೆ. ಆಗ ಶಿಷ್ಯನ ಕುತೂಹಲ ಇನ್ನೂ ಜಾಸ್ತಿ ಆಗ್ಬಿಟ್ಟು, ನೀರಿಗಿಂತ ಶಕ್ತಿಶಾಲಿಯಾದದ್ದು ಏನಾದರೂ ಇದೆಯಾ ಅಂತ ಕೇಳ್ತಾರೆ. ಆವಾಗ ಬುದ್ಧರು ಹೇಳ್ತಾರೆ, ಎಲೈ ಶಿಷ್ಯನೇ, ಎಲ್ಲಕ್ಕಿಂತ ಮಿಗಿಲಾದುದು ಮಾನವ ಸಂಕಲ್ಪವಾಗಿದೆ. ಸಂಕಲ್ಪ ಶಕ್ತಿ ಎಲ್ಲದರ ಮೇಲೆ ಅಧಿಕಾರ ಚಲಾಯಿಸುವ ಮಾನವನ ಬತ್ತಳಿಕೆಯಲ್ಲಿ ಬಾಣ.
ಮಾನವ ತನ್ನ ಸಂಕಲ್ಪ ಶಕ್ತಿಯಿಂದ ನೀರಿನ ಮೇಲೆ ನಡೆಯಬಲ್ಲ, ಆಕಾಶದಲ್ಲಿ
ಅಷ್ಟೇ ಅಲ್ಲ, ತನ್ನ ಮನೋಬಲದಿಂದ ಎಂಥ ಕಠಿಣವಾದ ಸಮಸ್ಯೆಗಳಿಗೂ ಕೂಡ ಪರಿಹಾರ ಕಂಡುಕೊಳ್ಬೋದು ಅಂತ ಹೇಳ್ತಾರೆ. ಮಾನವನ ಈ ದೃಢ ಸಂಕಲ್ಪವೇ ಅವನನ್ನು ಮನುಷ್ಯನಿಂದ ದೇವನ ಪ್ರತಿರೂಪವಾಗಿ ಪರಿವರ್ತನೆ ಮಾಡಿದೆ ಅಂತ ಸಮರ್ಥನೆ ನೀಡ್ತಾರೆ. ಈ ಸಮರ್ಥನೆ ಕೇಳಿ ಶಿಷ್ಯ ಸಂತೃಪ್ತನಾಗಿ ಬುದ್ಧನಿಗೆ ನಮಸ್ಕರಿಸ್ತಾನೆ. ಇದು ಕತೆ. ಬುದ್ಧರು ಎಷ್ಟು ನೀಟಾಗಿ ಹೇಳ್ತಾ ಹೋಗಿದ್ದಾರೆ ನೋಡಿ. ನಾವು ಚಿಕ್ಕ ಚಿಕ್ಕ ವಿಷಯಕ್ಕೂ ಇದಾಗಲ್ಲ ಅದಾಗಲ್ಲ ಅಂತ ಹೇಳ್ತೀವಿ, ಆದರೆ ಇದರೊಳಗಡೆಗೆ ಎಷ್ಟು ನೀಟಾಗಿ ಹೇಳಿದ್ದಾರೆ. ನಮ್ಮ ಮನೋಬಲ ಅನ್ನೋದೊಂದಿದ್ರೆ, ಸಂಕಲ್ಪ ಮಾಡಿ ಇಟ್ಕೊಂಡಿದ್ರೆ ನಾವು ಏನನ್ನು ಬೇಕಂದ್ರೂ ಸಾಧಿಸ್ಬೋದು, ಮನುಷ್ಯನಿಂದ ದೇವನೂ ಆಗ್ಬೋದು ಅನ್ನೋದನ್ನು ವಿವರಿಸ್ತಾ ಹೋಗ್ತಾ ಇದ್ದಾರೆ. ಈ ಕಥೆನ ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.